ಹಾಗೆ jyoti ಉದಯ್ ಕುಮಾರ್ ಪೂಜಾರಿ ಅವರು. ನಾನು ಫೇಸ್ಬುಕ್ಕಲ್ಲೆಲ್ಲ ಬರಿತಾ ಇದ್ದೆ. ಬರೆಯುವಾಗ ಮಧ್ಯೆ ಮಧ್ಯೆ ಕಮೆಂಟ್ಗಳು ಬರ್ತಾ ಇತ್ತು. ಬಹುಶಃ ನಿಮ್ಮಲ್ಲಿ ಎಷ್ಟೋ ಜನ ಪ್ರತಿಭೆಗಳಿರ್ಬೋದು ಅಂತ ಅನ್ಕೊಂಡಿದ್ದೀನಿ. ನಾವೇನಾದ್ರೂ ಮಾಡೋದಕ್ಕೆ ಹೋದಾಗ ಜಗತ್ತು ನಮ್ಮ ಕಾಲೆಳೆಯೋದಕ್ಕೆ ನೋಡುತ್ತೆ, ನಮ್ಮ ಕಡೆ ಕಲ್ಲನ್ನ ಬಿಸಾಡೋದಕ್ಕೆ ನೋಡುತ್ತೆ, ಹೀಗೆ ಬಿಟ್ಬಿಡೋಣ ಅಂತ ಅನ್ನಿಸ್ಬಿಡುತ್ತೆ ಕೆಲವೊಂದ್ಸಲ. ಓ, ನಾನೇನು ಚೆನ್ನಾಗಿ ಬರಿತಿಲ್ವೇನೋ, ಸುಮ್ಮನೆ ಯಾಕೆ ಬೇಕಾ ಇದೆಲ್ಲ ಅಂತ. ನೀವು ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಬರಿತಾ ಇರಬೇಕು, ಆರ್ಟಿಕಲ್ಸ್ಗಳು ಬರ್ತಾ ಇರಬೇಕು ಅಂತ ಪ್ರತಿ ಸಲನೂ ಬರವಣಿಗೆ ವಿಷಯದಲ್ಲಿ ನನ್ನ ಬೆನ್ನು ತಟ್ಟೋರು. ಹಾಗೆ ನನ್ನೆಲ್ಲ ಚಟುವಟಿಕೆಗಳಿಗೂ ನನ್ನ ಸ್ಫೂರ್ತಿ ಅಂತ ಹೇಳ್ಬೋದು jyoti ಉದಯ್ ಕುಮಾರ್ ಪೂಜಾರಿ ಅವರು ನನ್ನ ಆತ್ಮೀಯ ಸ್ನೇಹಿತೆ.
ನಂದು ನಯನಂದು 10 ವರ್ಷಗಳ ಪರಿಚಯ. 10 ವರ್ಷಗಳ ಹಿಂದೆ ಅವರ ಕೇಳುಗರಾಗಿ ನಾನು ಅವರ ಸಾಂಗತ್ಯ ಬೆಳೆಸಿಕೊಂಡಿದ್ದು. ನಂತರದ ದಿನಗಳಲ್ಲಿ ಅವರ ಎಲ್ಲ ಚಟುವಟಿಕೆಗಳನ್ನು ನಾನು ಹತ್ರ ಹತ್ರದಿಂದ ನೋಡ್ತಾ ಇದ್ದೆ. ಒಂದು 7-8 ವರ್ಷದ ಹಿಂದೆ ಒಂದು ಫೇಸ್ಬುಕ್ಕಲ್ಲಿ ಒಂದು ಬರವಣಿಗೆಯನ್ನು ಬರೆದಿದ್ರು. ಅದಕ್ಕೆ ಏನೋ ಒಂದಿಷ್ಟು ನೆಗೆಟಿವ್ ಕಮೆಂಟ್ ಬಂದಾಗ ಇವರು ಹೇಳಿದರು, ಅದು ಬೇಡ ಇತ್ತು ನಾನು ಬರೆಯೋದಂತ. ನಾನು ಹೇಳಿದೆ, ಬರೀತಾ ಹೋಗಿ, ನೆಗೆಟಿವ್ ಹೇಳುವವ್ರು ಹೇಳ್ತಾ ಇರ್ತಾರೆ. ಸಮಾಜದಲ್ಲಿ ಒಂದಷ್ಟು ಜನ ಪಾಸಿಟಿವನ್ನು ನೋಡ್ತಾರೆ, ನೆಗೆಟಿವನ್ನು ಮಾಡ್ತಾರೆ. ಅದನ್ನೆಲ್ಲ ಲೆಕ್ಕ ತಗೊಳ್ಳದೆ ಇದ್ದರೆ ನಾವು ಮುಂದೆ ಹೋಗ್ಬೋದು ಅಂತ ಹೇಳ್ತಾ ಇದ್ದೆ ಅವರಿಗೆ. ಹಾಗೆ ನಯನನ ಬಗ್ಗೆ ಹೇಳಬೇಕಂದ್ರೆ, ನಯನ ವಯಸ್ಸಲ್ಲಿ ಚಿಕ್ಕವಳಾದರೂ ಸ್ವಲ್ಪ ಅನುಭವ 70 ವರ್ಷದ ಮುದುಕಿ ಥರ ಎಲ್ಲ ಅನುಭವ ಇದೆ. ನಾನು ಹೇಳೋದು ಯಾವಾಗಲೂ ಇಷ್ಟು ಸಣ್ಣ ತಲೆಯಲ್ಲಿ ಅಷ್ಟೊಂದು ವಿಚಾರ ಹೇಗೆ ತುಂಬಿಕೊಳ್ತೀರಾ ಅಂತ, ಅಷ್ಟೊಂದು ಟ್ಯಾಲೆಂಟ್ ಇದೆ ನಯನನ ಬಗ್ಗೆ ಹೇಳಬೇಕಾದ್ರೆ. ನಾನು ಮುಖಸ್ತುತಿಗೆ ಹೇಳ್ತಾ ಇಲ್ಲ, ನಾನು ಯಾವತ್ತೂ ವೇದಿಕೆ ಬಂದು ನಯನನ ಬಗ್ಗೆ ಮಾತಾಡಿಲ್ಲ. ಇದೇ ಫಸ್ಟು ನಯನನ ಬಗ್ಗೆ ಮಾತಾಡಿದ್ದು. ನಾವಿಬ್ಬರು ಎಷ್ಟು ಆತ್ಮೀಯರಾದರೂ ಸಹ ಎಲ್ಲೂ ತೋರಿಸ್ಕೊಂಡಿಲ್ಲ. ಒಬ್ಬರಿಗೊಬ್ಬರು ಸಪೋರ್ಟ್. ನನ್ನ ರಾಜಕೀಯ ಜೀವನದಲ್ಲಿ ಸಹ ನಯನ ತುಂಬ ಸಹಕಾರಿಯಾಗಿ ಇದ್ದರು. ನನಗೆ ಪ್ರತಿಯೊಂದು ವಿಚಾರದಲ್ಲಿ ನಾನು ತಲೆ ಕೆಡಿಸ್ಕೊಂಡಾಗ ಇಲ್ಲ ಆಗತ್ತೆ, ಹೋಗಬೇಕು, ನಿಮ್ಮಂಥವ್ರು ಬರಬೇಕು ಸಮಾಜದಲ್ಲಿ ಅಂತ ನನ್ನನ್ನು ಹುರಿದುಂಬಿಸ್ತಾ ಇದ್ರು. ಅಂಥ ಒಂದು ಶಕ್ತಿ ನಯನಂಗಿದೆ. ಹಾಗೆ ಇವತ್ತಿನ ದಿನ ನಯನ ಈ ಪಯಣ ನೂತನ ಅಂತ ಪುಸ್ತಕ ನಾಳೆ ಬಿಡುಗಡೆ ಆಗ್ತಾ ಇದೆ. ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಬಿಡುಗಡೆ ಆಗ್ತಾ ಇದೆ. ಅವರಿಗೆ ಶುಭ ಹಾರೈಸ್ತಾ ಈ ಒಂದು ಪುಸ್ತಕ ಇದೊಂದು ಮೊದಲ ಹೆಜ್ಜೆ. ಇನ್ನೂ ಹತ್ತಾರು ಪುಸ್ತಕಗಳು ಅವರ ಬರವಣಿಗೆಯಲ್ಲಿ ಬರಲಿ, ಓದುವ ಭಾಗ್ಯ ನಮ್ಮದಾಗಲಿ ಅಂತ ಹಾರೈಸ್ತಾ ಈ ಪುಸ್ತಕ ಕರ್ನಾಟಕ ಅಲ್ಲ, ಇಡೀ ದೇಶಾದ್ಯಂತ, ರಾಜ್ಯಾದ್ಯಂತ, ಬೇರೆ ದೇಶಗಳಿಗೂ ಓದುಗರನ್ನು ತಲುಪಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದಗಳು. ಯಾಕಂದ್ರೆ ನಿಮಗೆ ನನ್ನ ಪರಿಚಯ ಇಲ್ಲ, ನನಗೆ ನಿಮ್ಮ ಪರಿಚಯ ಇಲ್ಲ, ಆದರೆ ಮಂಜು ಅಣ್ಣಂಗಿದೆ ಪರಿಚಯ. ಸೊ ಅವರೇ ಮಾತಾಡಿದ್ರೆ ಕಂಪ್ಲೀಟ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಅವರ ಸಪೋರ್ಟ್ಗೆ ಖಂಡಿತ ನಾನು thanks ಹೇಳಲೇಬೇಕು. ಯಾಕಂದರೆ ಇದು ಅರೇಂಜ್ಮೆಂಟ್ ಪ್ಲ್ಯಾನ್ ಇರಲಿಲ್ಲ ನನಗೆ. ಒಂದು ಜಸ್ಟ್ ಇವ್ರನ್ನೆಲ್ಲ ಇಲ್ಲಿ ಕರಿಬೇಕು ಅಂತ ಇತ್ತು, ಬಟ್ ನೀವೆಲ್ಲ ಇದ್ದಿದ್ದು ನನಗೆ ನಿಜವಾಗ್ಲೂ ಸರ್ಪ್ರೈಸಿಂಗ್. ಅದು ಮಂಜು ಅಣ್ಣಯಿಂದ. Thank you so much.
ನೀವೊಂದೆಲ್ಲ
ಅವರೊಂದು ಹೊಸ ಪಯಣ ಶುರು ಮಾಡಿದ್ದಾರೆ. ಆ ಪಯಣ ಇನ್ನೂ ದೂರ ದೂರ ಹೋಗಲಿ. ಅದು ನೂತನ ಚಿರನೂತನ ಥರ ಮುಂದೆನೂ ಆದಷ್ಟು ಬುಕ್ಕುಗಳನ್ನ ಬರೆದು, ನಮ್ಮಂಥವ್ರು ಈಗ ಪುಸ್ತಕದ ಅಭ್ಯಾಸ ಸ್ಕೂಲ್ ಕಾಲೇಜಲ್ಲಿ ಬಿಟ್ಟ ಮೇಲೆ ಜಾಸ್ತಿ ಓದೋದೆಲ್ಲ ಬಿಟ್ಬಿಟ್ಟಿದ್ವಿ. ಬಟ್ ನಮಗೂ ಅದರದ್ದೊಂದು ಅಭ್ಯಾಸ ಆಗಲಿ. ಸೊ ಇದರಿಂದ ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತ ಅವರವರ ಅನುಭವಗಳಿಗೂ ಯೂಸ್ ಮಾಡಿಕೊಂಡು ಒಳ್ಳೇದಾಗಲಿ.
ನೆರೆದಿರುವ ಎಲ್ಲ ಬಂಧುಗಳೇ, ನನಗೆ ಮೊದಲ ಮೆಸೇಜ್ ನೋಡಿದಾಗ ನಾನು ಒಂದು ಪುಸ್ತಕ ಸಿದ್ಧಗೊಳಿಸ್ತಾ ಇದ್ದೇನೆ. ಬಹಳ ಬಹಳ ನನಗೆ ಖುಷಿಯಾಯಿತು. ನಯನ ಅವರ ಅನೇಕ ವಿಡಿಯೋಗಳನ್ನು ನಾನು ಪ್ರೇರಣಾತ್ಮಕ ಮಾತುಗಳನ್ನು ಕೇಳಿದ್ದೇನೆ. ಹಾಗೆಯೇ ಅನೇಕ ಕಾರ್ಯಕ್ರಮಗಳ ನಿರೂಪಣೆಯನ್ನು ಕೂಡ ನೋಡಿದ್ದೇನೆ. ನೇರವಾಗಿ ನೋಡಲಿಲ್ಲ, ಮಾಧ್ಯಮಗಳ ಮೂಲಕ. ನನಗೆ ತುಂಬ ಖುಷಿಯಾಯಿತು ಈ ರೀತಿ ಒಂದು ಪುಸ್ತಕ ತರ್ತಾ ಇದ್ದೇನೆ ಎನ್ನುವ ವಿಚಾರ ತಿಳಿದಾಗ. ನಿಜವಾಗಿ ಒಂದು ಪುಸ್ತಕವನ್ನು ತರಲಿಕ್ಕೆ ಭಾಳ ಧೈರ್ಯ ಬೇಕಾಗ್ತದೆ. ಧೈರ್ಯ ಅಂದರೆ ಹಣದ ವಿಷಯ ಅಲ್ಲ, ಆ ಹಣವನ್ನು ಯಾರೂ ಹೊಂದಿಸಲಿಕ್ಕೆ ಆಗ್ತದೆ. ಆದರೆ ಈ ಪುಸ್ತಕವನ್ನು, ಈ ಲೇಖನಗಳನ್ನು ನಾನು ಪುಸ್ತಕ ರೂಪದಲ್ಲಿ ಪ್ರಕಟಿಸಲಿಕ್ಕೆ ನನಗೆ ಆತ್ಮವಿಶ್ವಾಸ ಇರಬೇಕಾಗ್ತದೆ ಮೊದಲು. ಮತ್ತು ನಾನು ಇದನ್ನು ಕೊಂಡೋಗಿ ಯಾರ ಎದುರಾದರೂ ಇಟ್ಟಾಗ ಅದನ್ನು ನೋಡಿ ನಗಾಡಿ ಯಾರು, ಆ ರೀತಿಯ, ಅಂದರೆ ಈ ರೀತಿಯ ಸವಾಲುಗಳನ್ನು ಎದುರಿಸಿಕೊಂಡು ಆ ಧೈರ್ಯ ಇದ್ದಾಗ ಮಾತ್ರ ಮುಂದೆ ಬರಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ನಯನ ಅವರ ಈ ಹೆಜ್ಜೆಗಳನ್ನು ನೋಡಿದಾಗ ನನಗೆ ಬಹಳ ಸಂತೋಷ ಆಯಿತು. ಮತ್ತು ಪುಸ್ತಕದ ಬರಹಗಳನ್ನು, ಲೇಖನಗಳನ್ನು ನನಗೆ ಕಳಿಸಿದಾಗ ಅದರ ಪ್ರೂಫ್ ನೋಡುವಾಗ ಅದರಲ್ಲಿ ನಿಜವಾಗಿ ಹೇಳುವುದಾದರೆ ಕೆಲವು ಅಕ್ಷರ ದೋಷಗಳಿದ್ದವೇ ಹೊರತು ವಾಕ್ಯ ರಚನೆಯನ್ನು ಎಲ್ಲಿಯೂ ಕೂಡ ನಾನು ಬದಲಾವಣೆ ಮಾಡಲಿಲ್ಲ. ಆದ್ದರಿಂದ ಅವರ ಇಡೀ ಬರವಣಿಗೆ ಹೇಗಿದೆ ಅಂತ ಹೇಳಿದರೆ, ಬಹುಶಃ ನಾವು ನಮ್ಮ ಊರಿಗೆ ಹೋದಾಗ ಬಯಲಲ್ಲಿ ತೋಟ, ಹೊಲ ಗದ್ದೆಗಳ ನಡುವೆ ಹೋದ ಅನುಭವವನ್ನು ಪಡ್ಕೊಳ್ತೇವೆ. ಅಂದರೆ ಅಷ್ಟು ಸರಾಗವಾಗಿದೆ, ನಿರರ್ಗಳವಾಗಿದೆ ಮತ್ತು ನಮಗೆ ಯಾವುದೇ ಅಡೆತಡೆ ಇಲ್ಲ, ಸರಳವಾದ ನಿರೂಪಣೆ ಇದೆ ಪುಸ್ತಕದಲ್ಲಿ. ಹಾಗೆಯೇ ಇಲ್ಲಿ ನಾನು ಗಮನಿಸಿದ ಹಾಗೆ ವಿಶೇಷವಾದ ಕಲ್ಪನೆಗಳಿಲ್ಲ, ಕಾಲ್ಪನಿಕವಾಗಿ ಏನೇನೋ ಬರೀಲಿಕ್ಕೆ ಹೋಗಲಿಲ್ಲ. ತಾವು ಕಂಡಿದ್ದನ್ನು ಅಥವಾ ನೋಡಿದ್ದನ್ನು, ಕೇಳಿದ್ದನ್ನು, ಈ ರೀತಿಯ ಬರಹಗಳನ್ನು, ತಮ್ಮ ಸ್ವ ಅನುಭವಗಳನ್ನು ಪುಸ್ತಕ ರೂಪದಲ್ಲಿ ತಂದಿದ್ದಾರೆ.
ನಯನವರ ಈ ಬರವಣಿಗೆಯನ್ನು ನೋಡಿದಾಗ ನನಗೆ ಮತ್ತು ಕೂಡ ಮುಂದಿನ ಹೆಜ್ಜೆಗಳು, ಈ ಪಯಣ ನೂತನ ಅಂತ ಏನು ಹೇಳಿದ್ದಾರೆ, ಇದು ನೂತನವಾದ ಪಯಣ ಹೌದು, ಆದರೆ ಈ ಪಯಣ ತುಂಬ ದೂರ ಹೋಗ್ತದೆ ಅಂತ ನಾನು ಖಂಡಿತ ವಿಶ್ವಾಸ ಹೊಂದಿದ್ದೇನೆ. ಯಾಕೆ ಹೇಳಿದರೆ ಇವರಲ್ಲಿ ಅನೇಕ ವಿಚಾರಗಳಿವೆ, ಅನೇಕ ಪ್ರೇರಣಾತ್ಮಕ ಒಂದು ಅಧ್ಯಯನಗಳು ಹೃದಯದಲ್ಲಿ ತುಂಬಿಕೊಂಡಿವೆ. ಅವುಗಳನ್ನು ಇಂದಿನ ಸಮಾಜಕ್ಕೆ, ಈಗಿನ ಯುವ ಜನಾಂಗಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹದ್ದು ಅವರನ್ನು ಪ್ರೇರಣೆ ಮಾಡುವಂತಹ, ಅವರಿಗೆ ಹೊಸ ದಿಕ್ಕನ್ನು ತೋರಿಸುವಂತಹ ಒಂದು ಕೃತಿಯ ಅಥವಾ ಬರವಣಿಗೆಯ ಅವಶ್ಯಕತೆ ಇದೆ. ಸಾಮಾನ್ಯವಾದ ಲೇಖನಗಳನ್ನು ಸಾಧಾರಣವಾಗಿ ಯಾರು ಹೆಚ್ಚು ಓದಲಿಕ್ಕೆ ಇಷ್ಟಪಡೋದಿಲ್ಲ. ಆದರೆ ಯಾವಾಗ ಒಂದು ಲೇಖನವನ್ನು ಓದಿದಾಗ ಒಂದು ಹೊಸ ಹೊಳಪು ಬರ್ತದೆ, ಅಂತಹ ಲೇಖನವನ್ನು ಇಂದಿನ ಯುವಜನ ಭಾಳಷ್ಟು ಇಷ್ಟಪಡ್ತಾರೆ. ಅಂತಹ ಲೇಖನಗಳ ಒಂದು ಸತ್ವ, ಅದರ ಗಟ್ಟಿತನ ನಯನ ಅವರ ಒಂದು ಪ್ರತಿಭೆಯಲ್ಲಿ ಅಡಗಿದೆ ಅಂತ ನಾನು ಭಾವಿಸಿಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಇಂತಹ ಪುಸ್ತಕಗಳು, ತುಂಬ ಪುಸ್ತಕಗಳು ಬರಲಿ. ಹಾಗೆಯೇ ಅವರ ಕುಟುಂಬದವರ ಪ್ರೇರಣೆ ಮತ್ತು ಬೆಂಬಲ ಇದು ಖಂಡಿತ ಬೇಕಾಗ್ತದೆ. ಅವರ ಬೆಂಬಲ ಇದ್ದರೆ ಮಾತ್ರ ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ. ಆ ರೀತಿಯ ಬೆಂಬಲ ಇದೆ ಅಂತ ನಾನು ಖಂಡಿತ 100ಕ್ಕೆ 100ರಷ್ಟು ಭಾವಿಸಿದ್ದೇನೆ. ಆ ರೀತಿ ಮುಂದುವರಿಲಿಕ್ಕೆ ಒಬ್ಬ ವ್ಯಕ್ತಿ ಒಂದು ದಾರಿಯಲ್ಲಿ, ಒಳ್ಳೆಯ ದಾರಿಯಲ್ಲಿ, ಬೆಳಕಿನ ದಾರಿಯಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳುವಾಗ ಅವರ ಹಿಂದೆ ನಾವು ಖಂಡಿತ ಧೈರ್ಯದಲ್ಲಿ ಹೋಗ್ಬೋದು. ಅಂತಹ ಬೆಳಕಿನ ದಾರಿಯಲ್ಲಿ ನಯನ ಅರ್ಜೆ ಅವರು ಹೋಗ್ತಾ ಇದ್ದಾರೆ. ಆ ದಾರಿ ಒಂದು ನಿರ್ದಿಷ್ಟವಾದ ಒಂದು ಅವರ ಗುರಿ ಏನಿದೆ, ಕನಸೇನಿದೆ, ಆ ಕನಸನ್ನು ತಲುಪಲಿ ಅಂತ ಆಶಿಸ್ತಾ, ಮತ್ತು ಈ ಪುಸ್ತಕ ಹೆಚ್ಚು ಜನರ ಒಲವನ್ನು ಗಳಿಸಲಿ ಅಂತ ನಾನು ಅಪೇಕ್ಷೆ ಪಡ್ತಾ ಈ ಸಂದರ್ಭದಲ್ಲಿ ನನ್ನನ್ನು ಬರಮಾಡಿಕೊಂಡು, ನಾನು ಇಲ್ಲಿ ಹತ್ತಿರ ಇದ್ದದ್ರಿಂದ ಬರಲಿಕ್ಕೆ ಸಾಧ್ಯ ಆಯಿತು. ಅವಕಾಶ ಕೊಟ್ಟದಕ್ಕಾಗಿ ನಿಮಗೆ ಧನ್ಯವಾದಗಳು, ನಮನಗಳು ಎಲ್ಲರಿಗೂ ಕೂಡ ನಮಸ್ಕಾರ.
ತುಂಬ ಹೃದಯದ ಧನ್ಯವಾದಗಳು ಸರ್. ಯೂಟ್ಯೂಬ್ ಚಾನಲಲ್ಲಿ ಕೂಡ ಈ ವಿಡಿಯೋವನ್ನ ಹಾಕೋದ್ರಿಂದ ಬಹುಶಃ ನನಗೆ ನನ್ನ ಒಂದು ಲೈಫ್ ಟೈಮ್ ಮೆಮೊರಿ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ರವೀಂದ್ರಣ್ಣ, ನೀವು ಒಂದೆರಡು ಮಾತುಗಳನ್ನ.
ನಮಸ್ಕಾರ, ನಾನು ರವೀಂದ್ರ ಶೆಟ್ಟಿ ಹಟ್ಟಿಯಂಗಡಿ ಅಂತ. ಪತ್ರಿಕೆ ಅನ್ನುವಂಥದ್ದು ಈ ಕಾಲದಲ್ಲಿ ಮಾಡುವಂಥದ್ದು ಭಾರಿ ಕಷ್ಟದ ಸಂಗತಿ. ಅದು ಪುಸ್ತಕ ಅನ್ನುವಂಥದ್ದು ಇವಾಗ ಏನಾಗಿದೆ, ಪ್ರತಿ ಮನೆಯಲ್ಲೂ ಏನು ಮುಂಚೆ ಏನು ಮಾಡ್ತಾರೆ, ಪುಸ್ತಕ ಕೊಟ್ಟ ತಕ್ಷಣ ಏನು ಮಾಡ್ತಾ ಇದ್ದಾರೆ, ಅದನ್ನು ಓದ್ತಾ ಇದ್ದಾರೆ. ಈಗ ಪುಸ್ತಕ ಓದೋದಿಲ್ಲ, ವಾಟ್ಸಪ್ ನೋಡೋದು, ಕೆಲವೊಂದು ಸೆಂಟೆನ್ಸ್ ಅಂತ ನೋಡಿಬಿಟ್ಟು ಅಲ್ಲಿಗೆ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಆದರೆ ಇನ್ನು ಮುಂದೆ ನಮ್ಮ RJ ನಯನವರ ಈ ಪಯಣ ನೂತನ ಅನ್ನುವಂಥದ್ದು ಪ್ರತಿ ಮನೆಯಲ್ಲೂ ಇರಲಿ ಅನ್ನೋ ನನ್ನ ಒಂದು ಆಶಯ. ಹಾಗೆ RJ Nayana ಅವರ ಈ ಪತ್ರಿಕೆ, ಈ ಪುಸ್ತಕ, ಇದರಲ್ಲಿ ಒಂದು ವಿಶೇಷತೆ ಇದೆ, ವಿನಯ ಪ್ರಕಾಶನ ಅಂತ. ವಿನಯ ಪ್ರಕಾಶನ ಅಂದರೆ ಇವರ ಒಂದು ಪ್ರಕಾಶನದಲ್ಲೇ ಇದು ಬರ್ತಾ ಇದೆ. ಆದ್ದರಿಂದ ಈ ಪ್ರಕಾಶನಕ್ಕೂ ನಿಮ್ಮೆಲ್ಲರ ಬೆಂಬಲ ಬೇಕು.
ನಾವು ಹೇಳೋದು ಪುಸ್ತಕ ಮಾಡೋದು ತುಂಬ ಕಷ್ಟ ಇದೆ. ಆ ಪುಸ್ತಕಕ್ಕೆ ಬೆಂಬಲಿಸುವಂಥ ಜನ, ಪುಸ್ತಕ ಓದುವಂಥವರು ಹೆಚ್ಚಾಗಬೇಕು. ಆ ಓದುವ ಬರಹಗಳನ್ನು ತಿಳಿಯುವ ಮತ್ತು ನಮಗೆ ಆ ಸಾಹಿತ್ಯ ರೂಪಕವಾಗಿ ನಮ್ಮ ಒಂದು ಜ್ಞಾನವನ್ನು ವೃದ್ಧಿಗೊಳಿಸಲಿಕ್ಕೆ ಈ ಸಾಹಿತ್ಯ ಅನ್ನುವಂಥದ್ದು ತುಂಬ ಉತ್ತಮವಾಗಿದೆ. ಹಾಗೆ ನಾನೇನು ದೊಡ್ಡ ಜ್ಞಾನಿ ಅಲ್ಲ, ಆದರೆ ನನಗೆ ಈ ಪುಸ್ತಕ ಮತ್ತು ಬರಹ, ಈ ನಾನು ಯಾರು ನನಗೆ ಮುಂಚೆಯಿಂದ ನನಗೆ ಒಂದು ಸ್ವಲ್ಪ ಬರವಣಿಗೆಯಲ್ಲಿ ಓದೋದು ತುಂಬ ಇಷ್ಟ. ನನಗೆ ಯಾರಾದರೂ ಚಿಕ್ಕ ಪುಟ್ಟ ಪುಸ್ತಕ ಮಾಡೋದಿದ್ರೆ ಅಲ್ಲಿ ಹೋಗಿಬಿಟ್ಟು ಅವ್ರ ಬಗ್ಗೆ ನಾನು ತಿಳ್ಕೊಂಡು, ನೀವು ಹೀಗೆ ಮಾಡಿದರೆ ಚೆನ್ನಾಗಿರ್ತಿತ್ತು, ಹಾಗೆ ಮಾಡಿದರೆ ಚೆನ್ನಾಗಿರ್ತಿತ್ತು ಅಂತ ನಾನು ಸುಮ್ಮನೆ ಹೇಳೋದು. ಆದರೆ ಅವರು ಅದನ್ನು ಆ ಅನಿಸಿಕೆಗಳನ್ನು ಅವ್ರು ತಗೊಳ್ತಾ ಇದ್ರು, ತುಂಬ ಒಳ್ಳೆಯ ರೀತಿಯಿಂದ ತಗೊಂಡು ನನ್ನನ್ನು ಕೇಳ್ತಾ ಇದ್ರು. ಇಲ್ಲಿ ಇವ್ರದ್ದು ನಾನು ಕೆಲವೊಂದು ಆರ್ಟಿಕಲನ್ನು ನಾನು ನೋಡಿರ್ತೀನಿ, ತುಂಬ ಆರ್ಟಿಕಲ್ ನೋಡಿರ್ತೀನಿ. ಇವ್ರ ಹತ್ರ ಒಂದು ಹೀಗೆ ಮಾತಾಡ್ತಾ, ನೀವು ಪುಸ್ತಕ ಆರ್ಟಿಕಲ್ ಎಲ್ಲ ಚೆನ್ನಾಗಿ ಬರೀತಾ ಇದ್ರಲ್ಲ, ನಿಮ್ದು ಯಾವ್ದಾದ್ರು ಪುಸ್ತಕ ಇದೆಯಾ ಅಂತ ಇವ್ರ ಹತ್ರ ನಾನು ಕೇಳಿದ್ದೆ. ಹಾಗಾಗಿ ಇವ್ರು ಹೇಳಿದರು, ನಂದು ಯಾವುದೂ ಪುಸ್ತಕ ಬಂದಿಲ್ಲ ಅಂತ. ನಾನು ಇವರಿಗೆ ಒಂದು ಮಾತು ಹೇಳಿದೆ, ನೀವು ಪುಸ್ತಕವನ್ನು ನಿಮ್ಮದು ಎಷ್ಟು ಚಂದದ ಆರ್ಟಿಕಲ್ ಎಲ್ಲ ಇದೆಯಲ್ಲ, ಪುಸ್ತಕ ಮಾಡಬೇಕನ್ನುವಂಥದ್ದು ಇವರಿಗೊಂದು ಸಲಹೆ ಕೊಟ್ಟೆ. ಆ ದಿನ ನನಗೆ ಮಾಡ್ಬೋದು, ಸಮಯ ಸ್ವಲ್ಪ ಅಭಾವ ಇದೆ ಅನ್ನುವಂಥ ಉದ್ದೇಶ ಅವರಿಂದ ಬಂತು. ಆದರೆ ಸಮಯಕ್ಕಿಂತ ಹೆಚ್ಚಾಗಿ ಒಳ್ಳೆಯ ದಿನ ಇರುತ್ತೆ, ನಾವು ಇದನ್ನು ರೂಢಿಸ್ಕೊಳ್ಳೋಣ, ನೀವು ಅದನ್ನು ರೆಡಿ ಮಾಡಿ ಮುಂದೆ ಇರೋದನ್ನು ಆ ಪುಸ್ತಕ ಹೇಗೆ ತರಬೇಕು ಅನ್ನುವಂಥ ವಿಚಾರನ ನಾನು ಇವರಿಗೆ, ನಾನು ನಿಮ್ಮ ಬೆನ್ನೆಲುಬಾಗಿ ನಾನು ನಿಲ್ತೀನಿ ಅನ್ನುವಂಥ ವಿಚಾರವನ್ನು ಇವ್ರ ಹತ್ರ ಹೇಳಿದ್ದೀನಿ. ಆದರೆ ಪುಸ್ತಕಕ್ಕೆ ನಾನು ಒಂದು 4-5 ದಿನ ಟೈಮ್ ಕೊಟ್ಟು ಇವರಿಗೆ ಹೇಳಿರ್ಬೋದು. ಆದರೆ ಇವತ್ತು ಈ ಪುಸ್ತಕ ಚಂದವಾಗಿ ಮೂಡಿ ಬಂದಿದೆ. ಈ ಪುಸ್ತಕ ದೊಡ್ಡ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಹೆಸರುವಾಸಿಯಾದಂಥ ಪುಸ್ತಕ ಆಗಲಿ, ಮತ್ತು ಇವರ ಇನ್ನು ಹೆಚ್ಚಿನ ರೀತಿಯಿಂದ ಈ ಪ್ರತಿ ಹೊರಹೊಮ್ಮಲಿ ಅನ್ನುವಂಥ ನನ್ನ ಆಶಯದೊಂದಿಗೆ ಇಡೀ ನಿಮ್ಮ ಈ ಒಂದು RJ ನಯನವರ ಅಭಿಮಾನಿಗಳ ಒಂದು ದೊಡ್ಡ ಒಂದು ಸಂಖ್ಯೆ ಇದ್ದಾರೆ. ಪ್ರತಿಯೊಬ್ಬರು ಈ RJ ನಯನವರ ಬುಕ್ಕನ್ನು, ಈ ಪಯಣ ನೂತನವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಇರಲಿ ಎಂದು ಆಶಿಸ್ತಾ ನನ್ನ ಎರಡು ಮಾತಿಗೆ ಅಥವಾ ಇವತ್ತು ಅವಕಾಶ ಕೊಟ್ಟಂಥ ಇವರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
Thank you, thank you so much.
So ಈ ಟೈಮಲ್ಲಿ ನಮ್ಮ ಸೀನಿಯರ್ನು ಒಂದು ಕರಿತೀನಿ, ಯಾಕೆಂದ್ರೆ ಸ್ವಲ್ಪ ಪುಸ್ತಕದ ಬಗ್ಗೆ ಮಾತಾಡೋಕೆ ನಾಲೆಜ್ ಇರೋದವ್ರಿಗೆ ನಾವು ಬೇರೆ ರೀತಿ ಹೆಲ್ಪ್ ಮಾಡ್ಬೋದು.
ಖಂಡಿತ ಸರ್.
ಬನ್ನಿ ಸರ್.
ಮೊಬೈಲು ಬಂದ್ಮೇಲೆ ಮನುಷ್ಯ ಒಂಟಿ ಆಗ್ತಾ ಇದ್ದಾನೆ, ಏಕಾಂಗಿತನ ಅವನನ್ನ ಕಾಡ್ತಾ ಇದೆ. ಆದ್ರೆ ಒಂದು ಸತ್ಯ ಹೇಳ್ತೀನಿ, ಅಕ್ಷರ ಪ್ರೇಮಿಗಳು ಯಾವತ್ತೂ ಕೂಡ ಒಂಟಿ ಆಗೋದಿಲ್ಲ ಜೀವನದಲ್ಲಿ. ಇಂಟ್ರೋವರ್ಟ್ಸ್ ಅಂತ ಹೇಳ್ತಾರೆ. ಅದು ನನ್ಗಿಂತ ಸರ್ಗೆ ಚೆನ್ನಾಗಿ ಗೊತ್ತಿದೆ. ಸರ್, ಪುಸ್ತಕಗಳನ್ನ ಯಾಕೆ ಓದ್ಬೇಕು ಅಂತ ಹೇಳಿದ್ರೆ ಬಹುಶಃ ಯಾಕೆ ಓದೋದಕ್ಕೆ ಹೊಸದಾಗಿ ಶುರು ಮಾಡೋರ್ಗೆ ಅನುಕೂಲ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ.
ನಾನು ಸ್ವಲ್ಪ ಬುಕ್ ಓದ್ತೀನಿ. ಮನೆಯಲ್ಲಿ ಒಂದು 200-300 ಬುಕ್ ಇದೆ ನನ್ನ ಹತ್ರ, ಜಾಸ್ತಿ ಇಲ್ಲ ಅಷ್ಟೇ. So there is a good saying in English, "Never judge a person or a book by its first page" ಅಂತ ಹೇಳ್ತಾರೆ.
ಪುಸ್ತಕದ ಮೊದಲನೇ ಹಾಳೆ ನೋಡಿ ಪುಸ್ತಕದ ಒಳಗಡೆ ಏನಿದೆ ಅನ್ನೋದನ್ನು ಜಡ್ಜ್ ಮಾಡಬೇಡಿ. So if you have to learn, ಏನಾಗತ್ತಂದರೆ ನಿಮ್ಗೆ ನಮ್ಮ ಒಂದು ಅನುಭವದ ಮೇಲೆ ನಾವು ಮಾಡ್ಕೋಬೇಕು, ನಾವು ಕಲಿಬೇಕು ಅಂತ ಹೇಳಿದ್ರೆ 5 ಜನ್ಮ ಬೇಕಂತೆ. If you have to learn from your own life, you want to have 5 lives. If you have to learn from somebody else's experience, then one life is more than sufficient ಅಂತ. ಸೊ ದೊಡ್ಡವರು ಗಾದೆ ಹೇಳಿರೋ ಥರ ದೇಶ ಸುತ್ತಬೇಕಂತೆ, ಇಲ್ಲ ಕೋಶ ಓದಬೇಕಂತೆ. ಆ ಕೋಶ ಹೇಗೆ ಓದೋದು ಅಂತಂದರೆ, ಅಳವಡಿಸ್ಕೋಬೇಕಾಗಿರೋದು ಅಂದ್ರೆ ಮೊದಲು 10-10 ಪೇಜ್ದು, 15 ಪೇಜ್. ಪುಸ್ತಕ ಪ್ರೇಮಿಗಳು ಒಂಟಿಯಾಗಿರ್ಬೇಕು ಅಂತೇನಿಲ್ಲ. ನಾನು ಇವತ್ತು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಒಂದು ಅರ್ಧ ಗಂಟೆ ಕೂತ್ಕೊಂಡು ಒಂದು ಸ್ವಲ್ಪ ಯಾವುದಾದ್ರ ಬಗ್ಗೆನಾದ್ರು ಓದ್ತೇನೆ. ಸೊ ಅದಕ್ಕೋಸ್ಕರ ನನಗೆ ಸರ್ ಹೇಳಿದ್ರು ನೀವು ಮಾತಾಡ್ಬೇಕಂತ. I wish sir very all the best. So let all your dreams come true. So ಈ ಪಯಣ ನೂತನ ಅತಿ ಎತ್ತರಕ್ಕೆ ಸಾಗಲಿ, ಅತಿ ಎತ್ತರಕ್ಕೆ ಬೆಳೀಲಿ ಅಂತ ನಂದೊಂದು ಆಶ್ವಾಸನೆ ಮತ್ತು ಹಾರೈಕೆ ಕೂಡ.
Fine.
ವಂದನೆಗಳು. Thank you.
Thank you sir, thank you so much. Once again ಎಲ್ರಿಗೂ ಕೂಡ ನನ್ನ
ಅಲ್ಲ, ಎಲ್ಲರೂ ಬುಕ್
ಬುಕ್ಕನ್ನು ಹಿಡ್ಕೊಂಡು ನೀವು.
ಸ್ವಲ್ಪ ಬುಕ್ ತನ್ನಿ, 15 ಬುಕ್ ತನ್ನಿ.
ಹೌದೌದು, ಕೇಕ್ ಕಟ್ ಮಾಡಿಸ್ತಾನೆ ಫಸ್ಟ್.
ಕರುಣಾನಿಧಿಯ ಗಂಗೆಯ ಶಿರದೊಳು ಇಟ್ಟ ದೊರೆಯ ಹರನ ಕಂಡೆ ಕರುಣಾನಿಧಿಯ ಗಂಗೆಯ ಶಿರದೊಳು ಇಟ್ಟ ದೊರೆಯ ರುಂಡಮಾಲೆ ಸಿರಿಯ ರುಂಡಮಾಲೆ ಸಿರಿಯ ನೊಸಲೊಳು ಕೆಂಡ ಕಣ್ಣಿನ ಬಗೆಯ ಹರನ ಕಂಡೆ ಕರುಣ ನಿಧಿಯ ಗಂಗೆಯ ಶಿರದೊಳು ಇಟ್ಟ ದೊರೆಯ ಬಸಿತ ಭೂಷಿತ ಹರನ ಹರನ ಬಸಿತ ಭೂಷಿತ ಹರನ ಎನಿಸುವ ಪಶುಪತಿ ಎನಿಸುವನ ವಸುದೆಯೊಳಿರುವ ಶಶಿಶೇಖರ ಶಿವನ ಹರನ ಕಂಡೆ ಕರುಣಾನಿಧಿಯ ಗಂಗೆಯ ಶಿರದೊಳು ಇಟ್ಟ ದೊರೆಯ ರುಂಡಮಾಲೆ ಸಿರಿಯ ರುಂಡಮಾಲೆ ಸಿರಿಯ ನೊಸಲೊಳು ಕೆಂಡ ಕಣ್ಣಿನ ಬಗೆಯ ಹರನ ಕಂಡೆ ಕರುಣಾನಿಧಿಯ ಗಂಗೆಯ ಶಿರದೊಳು ಇಟ್ಟ ದೊರೆಯ. ಧರೆಗೆ ದಕ್ಷಿಣ ಕಾಶಿ ಎನಿಸುವ ಪುರ ಪಂಪಾವಾಸಿ, ತಾರಕ ಉಪದೇಶಿ ಪುರಂದರ ವಿಠಲ, ತಾರಕ ಉಪದೇಶಿ ಪುರಂದರ ವಿಠಲ, ಭಕ್ತರ ಪೋಷಿ ಹರನ ಕಂಡೆ ಕರುಣಾನಿಧಿಯ, ಗಂಗೆಯ ಶಿರದೊಳು ಇಟ್ಟ ದೊರೆಯ, ಶಿರದೊಳು ಇಟ್ಟ ದೊರೆಯ. Thank you.
Thank you. ಮಂಜಣ್ಣನ ಆಫೀಸಲ್ಲಿ ಇಂತಿಂಥ ಟ್ಯಾಲೆಂಟ್ಗಳೆಲ್ಲ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. So thank you so much.